ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ಅಣ್ಣ.
ಸರ್, ಇದು Mahindra Supro ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಸರ್, ಅದು ನೋಡಂತ ಹೇಳಿದ್ದೆ ನಿಮ್ಗೆ.
ಸೇಲ್ಗಿದೆಯಾ ಅದು?
ಹಾಂ ರೀ ಸರ್, ಸೇಲ್ಗಿದೆ.
ಮಾಡಲ್ ಎಷ್ಟು ಗಾಡಿ?
2016 ಸರ್.
2016.
ಹಾಂ ರೀ ಸರ್.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಏನು ರೀ ಸರ?
ಗಾಡಿ ಓನರ್ ಎಷ್ಟಾಗಿದ್ದಾರೆ?
ಓನರ್ ತೊಳೋರು ತರ್ಡ್ ಓನರ್ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ 1,30,000 ಹೊಡೆದ್ರಿ ಸರ್.
Tyre condition?
ಕಾರ ಮುಂದಿನೂ ಫುಲ್ ಕಂಡೀಷನ್ ಅವ್ರಿ ಸರ, ಮುಂದೆ ಇದು ಹಿಂದಿನೂ ಫುಲ್ ಕಂಡೀಷನ್ ಅವ್ರಿ ಸರ. ಮುಂದಿನೂ ಅಟ್ಟೆ ಒಂದು 50% ಅವ್ರಿ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹಾಂ, ರನ್ನಿಂಗ್ ಇದೆ ಸರ್ ಎಲ್ಲ.
2000 ಎಷ್ಟು ಮಾಡಲ್ಲ?
2016 ಸರ್.
16.
ಹಾಂ ರೀ ಸರ್.
ಲೋನ್ ಯಾವುದಿಲ್ಲ ಗಾಡಿ ಮೇಲೆ?
ಗಾಡಿ ಮ್ಯಾಗ ಏನೂ ಲೋನ್ ಇಲ್ಲ, ಏನಿಲ್ಲ ರೀ ಸರ್.
ಲೋನ್ ಯಾವುದಿಲ್ಲ?
ಹಾಂ ರೀ ಸರ್.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಮೈಲೇಜ್ ಒಂದು 60-50 ಹೊಡೆದ್ರೆ ಒಂದು 20 ತೋರಿಸ್ತದೆ ರೀ ಸರ. ಒಂದು 80-90 ಹೊಡೆದ್ರೆ ಒಂದು 16-17 ತೋರಿಸ್ತೈತೆ ರೀ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಬರೀ ಒಂದು ಒಳಗೆ ಮ್ಯೂಸಿಕ್ ಸಿಸ್ಟಮ್ ಕೊಡ್ಸೀನಿ ರೀ ಸರ. ಆಯ್ತು ರೀ, ಅದು ಇಟ್ಟು ಮ್ಯಾಗ ರೇಡಿಯೋ ಹಚ್ಚಿಸೀನಿ ರೀ ಸರ್. ಆಯ್ತು ರೀ, ಆಯ್ತು ಸರ್.
ಲೊಕೇಶನ್ ಎಲ್ಲಿ ಗಾಡಿ ಇರೋದು ಇದು?
ಸಿಂದಗಿ ತಾಲೂಕು ರೀ ಸರ್, ಜಿಲ್ಲೆ ಬಿಜಾಪುರ ರೀ, ತಾಲೂಕು ಸಿಂದಗಿ ರೀ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟ್ ಇದು?
ನಾವು 2.30 ಹಾಕೀನಿ ರೀ ಸರ್ ರೇಟ್.
2.30?
ಹಾಂ ರೀ ಸರ್.
ಫೈನಲ್ ಎಷ್ಟು ಕೊಡ್ತೀರಿ ಇದು ಗಾಡಿ?
ಫೈನಲ್ ಒಂದು 10-20 ಸಾವಿರ ಕಮ್ಮಿ ಮಾಡಮ್ ಸರ್.
ಒಂದು 20 ಸಾವಿರ ಕಮ್ಮಿ ಆಗುತ್ತೆ.
ಹಾಂ ಸರ್, ಮತ್ತೆ ಅವ್ರು ಬಂದಾಗ ಏನ್ರಿ ಹೆಚ್ಚು ಕಮ್ಮಿ ಆಗುತ್ತೆ ಸರ್.
ಲೊಕೇಶನ್ ಏನಂದ್ರೆ?
ಸಿಂದಗಿ ರೀ ಸರ್.
ಸಿಂದಗಿ.
ಹಾಂ ರೀ ಸರ್.
ಇವಾಗ ಹೇಳ್ತಿರೋ ರೇಟ್ ಎಷ್ಟು?
2.30 ರೀ ಸರ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಹಾಂ, ಅವು ಈಗ ಎರಡು ಒಂದು 20,000 ಬಿಡ್ಬೋದು ರೀ ಸರ್. ಅವರು ಸನಿ ಗಾಡಿ ನೋಡಕ್ಕೆ ಬಂದ್ರೆ ಒಂದಿಟ್ಟು ಹೆಚ್ಚು ಕಮ್ಮಿ ಮಾಡ್ಕೊಡಣ ರೀ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ ರೀ ಸರ್, ಆಯ್ತು ರೀ ಸರ್.
Thank you.
ಹಾಂ ರೀ.